ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಸಂಡೇ ನಾನು ಏನೇನು ಮಾಡಿದೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಇಲ್ಲಿ ನಾನು ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು, ಚಿಕನ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಚಿಕನ್ ಇಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇವಾಗ ತೊಳೆದು ಇಟ್ಕೊಂಡಿದ್ದೀನಿ. ಇದು ತೊಳೆದಿರೋ ನೀರೆಲ್ಲ ಕ್ಲೀನಾಗಿ ಹೋಗ್ಬೇಕಂದ್ರೆ ನಾವು ಒಂದು ಸ್ವಲ್ಪ ಹೊತ್ತು ಗ್ಯಾಸ್ ಆನ್ ಮಾಡಿಬಿಟ್ರೆ ಅದು ನೀರೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗೆ ಆ ಸ್ಮೆಲ್, ಚಿಕನ್ ಸ್ಮೆಲ್ಲು ಇರಲ್ಲ. ಓಕೆ, ಇವಾಗ ನಾನು ಚಿಕನ್ ಸ್ಮೆಲ್ ಬೇಡ ಅಂತೇಳ್ಬಿಟ್ಟು ಅದು ನೀಟಾಗಿ ಚಿಕನ್ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನಾನು ರೈಸಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಂಬಿಟ್ಟು ಇದನ್ನು ರೆಡಿ ಮಾಡಿಬಿಟ್ಟು ಇಟ್ಕೋತಾ ಇದ್ದೀನಿ. ಅಕ್ಕಿ ನೆನ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರೈಸು ಅಂತೇಳ್ಬಿಟ್ಟು ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವಾಗ ಫ್ರೆಂಡ್ಸ್, ನಾನು ಚಿಕನ್ ಗ್ರೇವಿಗೆ ನಾನು ಮಸಾಲೆ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ತೆಂಗಿನಕಾಯಿ ಎಲ್ಲ ಕ್ಲೀನಾಗಿ ಸುಲಿದ್ಬಿಟ್ಟು ಕೊಬ್ಬರಿನೆಲ್ಲ ತೆಗೆದ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಕೊಬ್ಬರಿ ಇದನ್ನ ಸಿಪ್ಪೆ ಎಲ್ಲ ಸುಲಿದು ಇಟ್ಕೊಂಡಿದ್ದೀನಿ. ಇವಾಗ ಕೊಬ್ಬರಿ ಎಲ್ಲ ಎತ್ಬಿಟ್ಟು ತೆಗೆದ್ಬಿಟ್ಟು ಕ್ಲೀನಾಗಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಕೊಬ್ಬರಿನೆಲ್ಲ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಣ, ಮಿಕ್ಸರ್ಗೆ ಹಾಕೋಣ ಅಂತೇಳ್ಬಿಟ್ಟು. ಇವಾಗ ಕೊಬ್ಬರಿ ಜೊತೆ ನಾವು ಕೆಲವೊಂದು ಮಸಾಲೆ ಹಾಕ್ತೀವಿ. ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಮಸಾಲೆನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಮೊದಲೇ ನಾನು ಬೆಳಗ್ಗೆನೇ ಸ್ವಲ್ಪ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೊತ್ತಂಬರಿ ಸೊಪ್ಪು, ಸಾರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ನಾನು ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕಿಬಿಟ್ಟು ಈ ಥರ ಪೇಸ್ಟ್ ಥರ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಕೊಬ್ಬರಿ ಹೆಚ್ಚಿಟ್ಟಿದ್ನಲ್ವ, ಅದನ್ನೆಲ್ಲ ನಾನು ಇವಾಗ ಮಸಾಲೆಗೆ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ. ಕೊಬ್ಬರಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಬಿಟ್ಟು ಮಸಾಲೆ ಈ ರೀತಿ ರೆಡಿಯಾಗಿದೆ. ಮಸಾಲೆ ಎಲ್ಲ ಆದ ತಕ್ಷಣ ನಾನು ಇಲ್ಲಿ ಚಿಕನ್ ಕ್ಲೀನಾಗಿ ಫ್ರೈ ಆಗ್ತಾಯಿದೆ. ನೀರೆಲ್ಲ ಹೋಗಲಿ, ಅದು ಹೋಗಲಿ, ಎಲ್ಲ ಹೋಗಿ ರೆಡಿ ಆಗೋಷ್ಟರಲ್ಲಿ ನಾವು ಇಲ್ಲಿ ಮಸಾಲೆ ಎಲ್ಲ ಮಾಡಿಟ್ಕೊಂಡೆ. ಹಾಗೆ ಇಲ್ಲಿ ನಾನು ಈರುಳ್ಳಿ ಎಲ್ಲ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇಟ್ಕೊತೀನಿ. ಇವಾಗ ಆ ಕಡೆ ರೈಸ್ ಆಗ್ತಾಯಿದೆ, ಈ ಕಡೆ ಚಿಕನ್ ಕೂಡ ಫ್ರೈ ಆಗ್ತಾಯಿದೆ. ಹಾಗೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಟೊಮಾಟೊ ಕೂಡ ತೊಗೊಂಡಿದ್ದೀನಿ ನಾನು. ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ದೊಡ್ಡ ದೊಡ್ಡದಾದರೆ ಅದು ಹಾಗೆ ಇರುತ್ತೆ, ಕ್ಲೀನಾಗಿ ಇದು ಮೆತ್ತಗಾಗಲ್ಲ. ಹೀಗಾಗಿ ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಕಟ್ ಮಾಡಿ ಎಲ್ಲ ಇಟ್ಕೊಂಡಾದಮೇಲೆ ನಾನು ಇಲ್ಲಿ ನಾನು ಪ್ರತಿ ಸಾಂಬಾರಾಗಲಿ, ಗ್ರೇವಿ ಆಗಲಿ, ಏನೇ ಮಾಡಲಿ ನಾನ್ ವೆಜ್ಜಿದು ನಾನು ಕರಿಬೇವು ಹಾಕ್ತೀನಿ. ಅದೇನೋ ಒಂಥರ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ ನನಗೆ, ಅದಕ್ಕೆ. ಓಕೆ, ಇವಾಗ ಫ್ರೈ ನೋಡಿ, ಈ ಥರ ಎಲ್ಲ ನೀರೆಲ್ಲ ಚೆನ್ನಾಗಿ ಹೋಗಿ ಈ ಥರ ಡ್ರೈ ಆಗಿದೆ. ಇವಾಗ ನಾನು ಚಿಕನ್ ಡ್ರೈ ಆಗಿರೋದೆಲ್ಲ ಒಂದು ಪಾತ್ರೆಯಲ್ಲಿ, ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇವಾಗ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಕುಕ್ಕರ್ಗೆ ನಾನು ಎಣ್ಣೆ ಹಾಕಿದ್ದೀನಿ. ಹಾಗೆ ನಾನು ತೊಗೊಂಡಿರೋ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಪಲಾವ್ ಎಲೆ ಎಲ್ಲ ಮಸಾಲೆ ಎಲ್ಲ ಹಾಕೋತಾ ಇದ್ದೀನಿ. ಇನ್ನೊಂದು, ತುಂಬ ಎಣ್ಣೆ ತುಂಬ ಜಾಸ್ತಿ ಹೈ ಹೀಟಲ್ಲಿ ಇಟ್ಕೊಂಬಿಟ್ಟು ಹಾಕಬೇಡಿ, ತುಂಬ ಸಿಡಿಯುತ್ತೆ ಮತ್ತು ಬೇಗ ಸೀದೋಗ್ಬಿಡುತ್ತೆ ಹಾಕಿರೋ ಮಸಾಲೆ. ಅದಕ್ಕೆ ಲೈಟಾಗಿ ಸ್ವಲ್ಪ ಬೆಚ್ಚಗಿರುವಾಗನೇ ಎಣ್ಣೆ ಆವಾಗ ಹಾಕ್ಕೊಳ್ಳಿ ಮಸಾಲೆ ಅವನ್ನೆಲ್ಲನೂ.
ಅದೆಲ್ಲ ಆದಮೇಲೆ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದಕ್ಕೆ ಇವಾಗ ಹಾಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕಿದಾದಮೇಲೆ ಕ್ಲೀನಾಗಿ ಫ್ರೈ ಆಗಲಿ ಅದು ಎಣ್ಣೆಯಲ್ಲಿ. ಕ್ಲೀನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಹಾಗೆ ನೀವು ಹಿಂದೆ ಹಿಂದೆ ಎಲ್ಲನೂ ಹಾಕಿದರೆ ಟೊಮಾಟೊ ಎಲ್ಲ ಹಸಿ ಸ್ಮೆಲ್ ಹೋಗಲ್ಲ ಈರುಳ್ಳಿದು. ಇವಾಗ ನಾನು ಟೊಮೊಟೊ ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಓಕೆ, ಇದಾಗಿದೆ. ನಾವು ಮೊದಲೇ ಸ್ವಲ್ಪ ಡ್ರೈ ಮಾಡಿ ಇಟ್ಟಿರೋ ಚಿಕನನ್ನು ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಮಾಡೋಕ್ಕೆ ಮೇನ್ ಕಾರಣ ಅಂದರೆ ಅದ್ರ ಚಿಕನ್ದು ಸ್ಮೆಲ್ಲು. ಓಕೆ, ನಾನು ಇವಾಗ ಇದು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ. ಅಚ್ಕಾರದ ಪುಡಿ ಆದ ತಕ್ಷಣ ನಾನು ಇಲ್ಲಿ ಗರಂ ಮಸಾಲ ಪೌಡ್ರ್ ಹಾಕೋತಾ ಇದ್ದೀನಿ. ಗರಂ ಮಸಾಲ ಪೌಡ್ರು ಹಾಗೆ ನಾನು ಇಲ್ಲಿ ಪೆಪ್ಪರ್ ಪೌಡ್ರ್ ಕೂಡ ಹಾಕೋತಾ ಇದ್ದೀನಿ. ಪೆಪ್ಪರ್ ಪೌಡ್ರ್ ಹಾಕಿದರೆ ಸ್ವಲ್ಪ ಸ್ಪೈಸಿನೆಸ್ ಬರುತ್ತೆ ನಮಗೆ. ಅಚ್ಕಾರ ಪುಡಿ ಸ್ವಲ್ಪ ಜಾಸ್ತಿ ಖಾರ ಇರಲ್ಲ, ಬಟ್ ಖಾರ ಬೇಕು ಅಂದವರು ಇಲ್ಲಿ ಸ್ಪೈಸಿಗೋಸ್ಕರ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ, ಸೇರಿಸ್ಕೊಂಡಿದ್ದೀನಿ, ಬಟ್ ಇಲ್ಲಿ ಸ್ಕಿಪ್ ಆಗಿದೆ ನನಗೆ. ಉಪ್ಪು ಕೂಡ ಇದರಲ್ಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕ್ಕೊಂಡಾದ ತಕ್ಷಣ ನಾನು ಮಸಾಲೆ ಹಾಕೋತಾ ಇದ್ದೀನಿ. ಮೊದಲೇ ಪ್ರಿಪೇರ್ ಮಾಡಿಟ್ಕೊಂಡಿದ್ವಲ್ಲ, ನಿಮಗೆ ತೋರಿಸಿದ್ನಲ್ಲ ಅದು. ಇವಾಗ ಅದು ಮಸಾಲೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆದಮೇಲೆ ನೋಡಿ ಈ ಥರ ನೀರು ಹಾಕ್ಬಿಟ್ಟು ಸಾಕಿಷ್ಟು ನೀರಲ್ಲಿ ನೀವು ರೆಡಿ ಆಗುತ್ತೆ. ಇವಾಗ ಇದನ್ನು ಕುಕ್ಕರ್ ಕ್ಯಾಪ್ನ ಮುಚ್ಚಿಬಿಟ್ಟು ಇಡೋಣ. 3 to 4 whistles ಆಗಲಿ, ಚೆನ್ನಾಗಿ ಬೆಂದಿರುತ್ತೆ, ಮಸಾಲೆಗಳು ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಇವಾಗ ಚಿಕನ್ ಸಹ ಗ್ರೇವಿ ಎಲ್ಲ ನೀಟಾಗಿ ರೆಡಿಯಾಗಿದೆ. ನಾನು ಮೊದಲೇ ಇದು ಚಪಾತಿ ಹಿಟ್ಟು ಕ್ಲೀನಾಗಿ ಕಲಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಇದು ವೀಡಿಯೋಸ್ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹಿಟ್ಟೆಲ್ಲ ನೀಟಾಗಿ ಕಲಸಿಟ್ಕೊಂಡಿದ್ದೆ. ಮತ್ತು ಹಿಟ್ಟು ಕೂಡ ನೆನಿಬೇಕಾಗಿತ್ತಲ್ವ, ಹಿಟ್ಟು ನೆಂದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ಓಕೆ, ನೀಟಾಗಿ ಇದನ್ನು ಒಂದೊಂದೇ ಒಂದೊಂದೇ ಉಂಡೆ ಥರ ಮಾಡಿ ಇಟ್ಕೊಳ್ಳೋಣ, ಸ್ವಲ್ಪ ಈಸಿ ಆಗುತ್ತೆ. ಆವಾಗವಾಗ ತೊಗೊಂಡ್ರೆ ಲಾಸ್ಟಿಗೆ ಚಿಕ್ಕದೋ ಇಲ್ಲ ಸ್ವಲ್ಪ ಉಳಿಯೋದು, ಅದು ವೇಸ್ಟ್ ಆಗೋದು, ಈ ಥರ ಚಾನ್ಸಸ್ ಇರುತ್ತೆ. ಅದಕ್ಕೆ ಫಸ್ಟಿಗೆ ನಾವು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ನಾನು 3 ಪದರಿನ ಚಪಾತಿ ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು 3 ಪದರಿನ ಚಪಾತಿನೇ ಮಾಡೋದು. ಕಾರಣ ಏನಂತಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಎಣ್ಣೆ ನಾವು ಎಷ್ಟು ಯೂಸ್ ಮಾಡ್ತೀವಿ ಅಷ್ಟು ಸಾಫ್ಟಾಗಿ ಬರುತ್ತೆ. ನೀವು ಇವತ್ತು ಮಾಡಿರೋದು ಬೇಕಾದ್ರೆ ನಾಳೆ ಬೆಳಗ್ಗೆವರೆಗೂ ಆದರೂ ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ, ಹಾರ್ಶಾಗಿರೋಂಗಿಲ್ಲ. ನೀವು ಬರೀ ಸುಮ್ಮನೆ ಲಟ್ಟಿಸಿ ನಾರ್ಮಲ್ ಚಪಾತಿ ಮಾಡಿದ್ರೆ ಹೆಂಗಿರುತ್ತೆ, ಸ್ವಲ್ಪ ರಫ್ ಆಗಿರುತ್ತೆ. ಇವಾಗ ನೋಡಿ, ನಾನು ಕಲಸಿರೋ ಹಿಟ್ಟಿಗೆ ಇಷ್ಟು ಆಗಿದೆ. ಇಷ್ಟು ಮೊದಲೇ ನಾನು ನೀಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನಾವು ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಲಟ್ಟಿಸ್ಬೋದು. ಹೀಗಾಗಿ ನಾನು ಚಪಾತಿ ಈ ರೀತಿ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಚಪಾತಿ ಎಲ್ಲ ಲಟ್ಸಿ ಲಟ್ಸಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಟೈಮ್ ಇದೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಲಟ್ಸಿಟ್ಕೋತೀನಿ. ಬಟ್ ಇನ್ನೊಂದು ಏನಂದರೆ ಗ್ಯಾಸ್ ಕೂಡ ಸೇವ್ ಆಗುತ್ತೆ ನಮಗೆ. ಎಲ್ಲ ಲಟ್ಟಿಸ್ಬಿಟ್ಟು ಇಟ್ಕೊಂಡು ನಾವು ಗ್ಯಾಸ್ ಆನ್ ಮಾಡಿಕೊಂಡು ಬೇಗ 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 ಮಾಡ್ಕೋಬೋದು. ಹೀಗಾಗಿ ನಾನು ಈ ಥರ ಮಾಡಿದ್ದೀನಿ. ಬಟ್ ಟೈಮ್ ಇಲ್ಲ ಅಂತನ್ನೋರು ಹಾಗೆ ಲಟ್ಟಿಸ್ಬಿಟ್ಟು ಹಾಗೆ ಹಾಗೆ ಬೇಗ ಬೇಗ ಹಾಕ್ಬೋದು. ಓಕೆ, ಇವಾಗ ಚಪಾತಿ ಎಲ್ಲ ರೆಡಿ ಇದೆ. ಒನ್ ಬೈ ಒನ್ ನಾನು ಮಾಡ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಹಾಕೋತಾ ಇದ್ದೀನಿ. ಇನ್ನೊಂದು ಎಣ್ಣೆ ತುಂಬ ಚೆನ್ನಾಗಿ ಮೇಲೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಚಪಾತಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಬಟ್ ಡಯಟ್ ಮಾಡೋರಿಗೆ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ. ಓಕೆ, ಈ ರೀತಿ ಆಗಿದೆ ನೋಡಿ. ಇಷ್ಟೊಂದು ಚಪಾತಿ ಆಗಿದೆ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಓಕೆ, ಇಷ್ಟು ಚಪಾತಿ ಆಯಿತು. ಓಕೆ, ನೆಕ್ಸ್ಟ್ ಇವಾಗ ನಮ್ಮ ಚಿಕನ್ ಗ್ರೇವಿ ಆಗಿದೆ, ಚಪಾತಿ ಆಗಿದೆ, ಹಾಗೆ ರೈಸ್ ಕೂಡ ಪ್ರಿಪೇರ್ ಆಗಿದೆ ನೋಡಿ. ನಾನು ಮಾಡಿ ಚಿಕನ್ ಗ್ರೇವಿ, ಸಾರಿ, ಚಿಕನ್ ಗ್ರೇವಿ ಈ ರೀತಿ ಬಂದಿದೆ. ಓಕೆ, ನೋಡಿ ಈ ರೀತಿ ಬಂದಿದೆ. ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಅದು ನೋಡಿದರೆ ಘಮ, ನಾವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ. ನಾನು ಟೇಸ್ಟ್ ಮಾಡಿಬಿಟ್ಟು ಖಂಡಿತ ಹೇಳ್ತೀನಿ ನಿಮಗೆ. ಇವಾಗ ಚಿಕನ್ ಸಾಂಬಾರಾಗಿದೆ, ಚಪಾತಿ ಆಗಿದೆ, ಅಷ್ಟರಲ್ಲೇ ರೈಸ್ ಕೂಡ ರೆಡಿಯಾಗಿದೆ. ಓಕೆ, ರೆಡಿಯಾಗಿದೆ ರೈಸ್ ಇವಾಗ. ತುಂಬ ಉದುರುದು ಬರಬೇಕಂದ್ರೆ ಬಿಸಿ ರೈಸ್ ಬಿಸಿ ಇರುವಾಗನೇ ಸ್ವಲ್ಪ ನೀಟಾಗಿ ಕಲಿಸ್ಬಿಟ್ಟು ಇಟ್ಟರೆ ಉದುರಾಗಿ ಬರುತ್ತೆ. ಓಕೆ, ನಾನು ಇವಾಗೆಲ್ಲ ರೆಡಿ ಇದೆ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ಓಕೆ, ಚಪಾತಿ ಹಾಕಿದ್ದೀನಿ, ಹಾಗೆ ಚಿಕನ್ ಗ್ರೇವಿ ಕೂಡ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಚಿಕನ್ ಗ್ರೇವಿ. ಓಕೆ, ನಾನಿಲ್ಲಿ ರೈಸ್ ಹಾಕೋತಾ ಇದ್ದೀನಿ. ಇಲ್ಲಿ ನಿಮಗೆ ಸರ್ವ್ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ರೈಸ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಫಸ್ಟ್ ಚಪಾತಿ ತಿಂದ್ಬಿಟ್ಟು ಆಮೇಲೆ ರೈಸ್ ಹಾಕೋತಾ ಇದ್ದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ. ಓಕೆ, ಯಾರಿಗೆಲ್ಲ ಇಷ್ಟ ಆಗಿದೆ ಸಪೋರ್ಟ್ ಮಾಡಿ. Thank you.